ಮುಂದೆ ಮತ್ತೊಂದು ಪ್ಯಾಕೆಟ್ ಇಟ್ಕೊಂಡ್ರಿ.
ಹಾಂ.
ಗೌಡ್ರ.
ಮನಸ್ಸು ಮಾಡಿದ್ರೆ ಬಿಜಾಪುರ ಕೊಡ್ಬೇಕು.
ಎಷ್ಟು ಆಯ್ತಾ? Okay sir.
S B I bank ಮತ್ತು ಚಡಚಣ ಪೊಲೀಸ್ ಠಾಣೆಯನ್ನ ಮತ್ತೆ ಗೋಲ್ ಗುಂಬಜ್ ಪೊಲೀಸ್ ಠಾಣೆ ಮತ್ತು ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯನ್ನ ಭೇಟಿ ಕೊಟ್ಟು ಜಿಲ್ಲಾ ಮಟ್ಟದ ರಿವ್ಯೂವನ್ನು ತಗೊಂಡು ಸಲಹೆ ಸೂಚನೆಗಳನ್ನು ನೀಡಿರ್ತಾರೆ. ಅವರನ್ನ ನಾನು ಜಿಲ್ಲೆಯ ಪರವಾಗಿ ಈ ಮಾಧ್ಯಮ ಗೋಷ್ಠಿಗೆ ಅವರನ್ನ ಸ್ವಾಗತಿಸ್ತೇನೆ. ಅದೇ ರೀತಿ ಈ ಮಾಧ್ಯಮ ಗೋಷ್ಠಿಗೆ ಹಾಜರಿರುವಂತಹ ನಮ್ಮ ಉತ್ತರ ವಲಯದ I G P sir ಅವರಾದಂತಹ ಚೇತನ್ ಸಿಂಗ್ ರಾಥೋಡ್ ಸರ್ ಅವರು ಕೂಡ ಇಲ್ಲಿರ್ತಾರೆ. ಅವರನ್ನು ಕೂಡ ಈ ಮಾಧ್ಯಮ ಗೋಷ್ಠಿಗೆ ಅವರನ್ನು ಕೂಡ ನಾನು ಆಹ್ವಾನಿಸುತ್ತೇನೆ. ಮತ್ತೆ ಈ ಮಾಧ್ಯಮ ಗೋಷ್ಠಿಗೆ ಬಂದಂತ ತಮ್ಮೆಲ್ಲರಿಗೂ ಸ್ವಾಗತಿಸ್ತಾ ಎ ಡಿ ಸಿ ಸರ್ ಅವರ ನೇತೃತ್ವದಲ್ಲಿ ಮಾಧ್ಯಮಗೋಷ್ಠಿಯನ್ನ ಆ, ನಡೆಸಬೇಕು ಅಂತ ಕೇಳ್ಕೊತೇನೆ.
ಇಲ್ಲ ನೋಡ್ರಿ, ಸ್ವಲ್ಪ ಹಿಂದೆ ತಗೋರಿ. ಇಲ್ಲಿ ಕೈ ಮಾಡ್ರಿ ನೋಡು.
ಒಂದು ಸ್ವಲ್ಪ ಕೈ ಬಿಡ್ತಾರ ನೋಡ್ರಿ, ಸಾಕು ಗೊತ್ತಿಲ್ಲ.
ನಮಸ್ಕಾರ, ಮಾತಾಡ್ಬೋದಾ?
ಹಾಂ, ಮಾತಾಡೋದು.
ಮಾತಾಡ್ತಾರೆ.
ಒಂದ್ ಸ್ವಲ್ಪ ಎಲ್ಲರೂ ಸೈಲೆಂಟ್ ಆಗಿರಿ, ಯಾರು ಸೌಂಡ್ ಮಾಡಕ್
ಏ ಕೈ ಬಿಡ್ರಿ.
ಒಂದೇ ಸೆಕೆಂಡ್ ರೆಕಾರ್ಡಿಂಗ್ ಕೊಡಿ.
ಹೋಗ್ಬೇಡಿ, ಡಿಸ್ಟರ್ಬೆನ್ಸ್ ಮಾಡಬೇಡಿ.
ಈ ಈ ದಿವಸ ನಾನು ನಿನ್ನೆ ದಿವಸ ಇದು ಕೆಲವು ಪ್ರಕರಣಗಳ ತನಿಖೆ ಯಾವ ರೀತಿ ನಡೀತಾ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಮತ್ತೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ತನಿಖೆ ಈ ತನಿಖೆ ಯಾವ ರೀತಿ ನಡೆಸಬೇಕು ಅಂತ ಸೂಚನೆಗಳು ಕೊಡಲಿಕ್ಕೆ ಮತ್ತು ಇಲ್ಲಿನ ಎಲ್ಲ ಸಿಬ್ಬಂದಿಗಳ ಒಂದು ಸಭೆಯನ್ನು ನಡೆಸಿ ಅದು ಜಿಲ್ಲಾದ ಕಾನೂನು ಸುವ್ಯವಸ್ಥೆ ಮತ್ತು ಅಪರಾಧ ಮತ್ತು ಆಡಳಿತ ವ್ಯವಸ್ಥೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ ಮತ್ತು ಅವರಿಗೆ ಸೂಕ್ತ ಸೂಚನೆಗಳನ್ನು ನೀಡಿದ್ದೀವಿ. ಅದೇ ರೀತಿ ಅವರು ಚಡಚಣ ಪಟ್ಟಣದ ಒಂದು ಎಸ್ ಬಿ I bank ದರೋಡೆ ಪ್ರಕರಣದ ಆರೋಪಿಗಳನ್ನ ಕೆಲವು ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಮನಗೋಳಿ ಪಟ್ಟಣದ ಕೆನರಾ ಬ್ಯಾಂಕ್ ಕಳ್ಳತನದಲ್ಲಿ ಅದನ್ನೊಂದು ಹದಿನೈದು ಜನ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಮುದ್ದೇಬಿಹಾಳ ಪಟ್ಟಣದ ಒಂದು ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರ ಬಾಡಿಗೆ ಮನೆದು ಒಂದು ಕಳ್ಳತನ ಆಗಿತ್ತು, ಅದರಲ್ಲೂ ಕೂಡ ಮೂರು ಜನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಇದರಲ್ಲಿ ಬಹಳಷ್ಟು ಪ್ರಾಪರ್ಟಿನ ಡಿಸ್ಪ್ಲೇ ಕೂಡ ನಾವೆಲ್ಲ ತಾವೆಲ್ಲ ನೋಡಿದ್ರಿ, ಪತ್ತೆ ಮಾಡಿದ್ದಾರೆ. ಇವ್ರಿಗೆ ಯಾರು ಪತ್ತೆ ಮಾಡಿದ ಟೀಮು ಮತ್ತು ಅವ್ರಿಗೆಲ್ಲರಿಗೂ ಇಲಾಖೆ ವತಿಯಿಂದ ಪ್ರಶಂಸನೆ ಮತ್ತು ಮುಂದಿನ ದಿವಸಗಳಲ್ಲಿ ಅವರಿಗೆ ಮೆಡಲ್ ಕೊಡೋದು ಕಾರ್ಯಕ್ರಮಗಳು ಕೂಡ ನಾವು ಮಾಡ್ತೀವಿ. ಮತ್ತು ಅದೇ ರೀತಿಯಲ್ಲಿ ಇನ್ನೂ ಒಂದಷ್ಟು ಎಸ್ ಬಿ I ಪ್ರಕರಣದಲ್ಲಿ ಇನ್ನೊಂದಷ್ಟು ಆರೋಪಿಗಳ ತನಿಖೆ ಮತ್ತು ಅವ್ರಿಗೆ ದಸ್ತಗಿರಿ ಬಾಕಿ ಇದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಬೇಗ ಶೀಘ್ರವಾಗಿ ಅವ್ರನ್ನ ಪತ್ತೆ ಮಾಡ್ತೀವಿ ಅಂತ ಜಿಲ್ಲಾ ಪೊಲೀಸ್ ಅದು ಜಿಲ್ಲಾ ಪೊಲೀಸ್ ಅವರು ಅದನ್ನ ನಾವು ಬೇಗ ಮಾಡ್ತೀವಿ ಅಂತ ನಮಗೆ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ.
ರಿಕವರಿ ಎಲ್ಲ ಆಯ್ತು. ಎಲ್ಲ ಎರಡು ಕೇಸಲ್ಲಿ ರಿಕವರಿ ಪೂರ್ಣ ಆಗಿದೆ.
ಮನಗೋಳಿಲಿ ರಿಕವರಿ ಪೂರ್ಣ ಆಗಿದೆ, ಬಟ್ ಇದರಲ್ಲಿ ಚಡ್ಚಣದಲ್ಲಿ ಇನ್ನೂ ರಿಕವರಿ ಆಗೋದಿದೆ.
ಎಷ್ಟು ಪರ್ಸೆಂಟೇಜ್ ಇದು ಅಂದಾಜು?
ಅರೌಂಡ್ ಫಿಫ್ಟಿ ಪರ್ಸೆಂಟ್ ಆಗಿದೆ.
ಫಿಫ್ಟಿ ಪರ್ಸೆಂಟ್ ಆಗಿದೆ.
ಸರ್, ನಮ್ಮ ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ ಸರ್, ಈ ಬ್ಯಾಂಕ್ಗಳೇ ಟಾರ್ಗೆಟ್ ಆಗಿದಾವಲ್ಲ ಸರ್. ಮಂಗಳೂರು, ಕ ಈ ಕಡೆಗೆ ಬೀದರು, ಕಲಬುರಗಿ ಎಲ್ಲ ಕಡೆ ಬ್ಯಾಂಕ್ಗಳನ್ನ ಬ್ಯಾಂಕ್ಗಳ ದರೋಡೆ ಜಾಸ್ತಿ ಆಗಿದೆ ಸರ್ ಕರ್ನಾಟಕದಾದ್ಯಂತ.
ಈ ಕಳೆದ ಲಾಸ್ಟ್ ಜನವರಿಯಿಂದ ನೋಡಿದಾಗ ಇದು ತಾವು ಹೇಳೋದು ಒಂಥರ ಪರ್ಸೆಪ್ಷನ್ ಆ ಥರ ಇದೆ. ಅದೇ ರೀತಿ ಅದೇ ರೀತಿ ನಾವು ಆಲ್ ಇಂಡಿಯಾ ಫಿಗರ್ಸ್ ಎಲ್ಲ ಕಂಪೇರ್ ಮಾಡ್ತೀವಿ ನೋಡಿದಾಗ ಆ ಥರ ಇದು ಬರೀ ಕರ್ನಾಟಕದ ಒಂದೇ ಥರ ಆ ಥರ ಆಗ್ತಾ ಇರ್ತಾ ಇರ್ತದಲ್ಲ. ಇದಕ್ಕೆ ಹಲವಾರು ಕಾರಣಗಳು ನಾವು ಹೇಳ್ಬೋದು. ಅದರಲ್ಲಿ ಮುಖ್ಯವಾಗಿ ಸೆಕ್ಯೂರಿಟಿ ವ್ಯವಸ್ಥೆಗಳು ಏನು ಬ್ಯಾಂಕಲ್ಲಿ ಇರಬೇಕಾಗಿದೆ, ಅದು ಅಪೇಕ್ಷಿತ ಮಟ್ಟದಲ್ಲಿ ಕೆಲವು ಕಡೆ ಇಲ್ಲ. ಅದನ್ನು ಒಂದು ಗುರಿ ಇಟ್ಕೊಂಡು ಮಾಡ್ದಂಗೆ ಕಾಣ್ತಾ ಇದೆ. ಮತ್ತು ಎಲ್ಲ ಕೇಸ್ಗಳಲ್ಲೂ ಕೂಡ ಆರೋಪಿಗಳು ಪತ್ತೆಯಾಗಿ ಅರೆಸ್ಟ್ ಕೂಡ ನಾವು ಮಾಡಿದ್ದೀವಿ.
ಸರ್, ಸೆಕ್ಯೂರಿಟಿ ಬಗ್ಗೆ ಆರ್ ಬಿ I ಏನು ಗೈಡೆನ್ಸ್ ಏಜೆನ್ಸಿ ಅಲ್ಲ, ನಿಮ್ coordination between police and R B I to have more security, ಅವ್ರೇನು ಗೈಡೆನ್ಸ್ ಇಲ್ಲ ಏನಾದ್ರು ಪ್ರಕಾರ?
ಆರ್ ಬಿ ಐದು ಕೂಡ ಗೈಡ್ಲೈನ್ಸ್ ಇದೆ.
ಓಕೆ.
ಕೆಲವು ಕಡೆ ಏನಾಗಿದೆ, ಈ ಬ್ಯಾಂಕ್ಗಳವರು ಕಾಸ್ಟ್ ಕಟಿಂಗ್ ಮೆಜರ್ಸ್ ಥರ ಒಂದು ವ್ಯವಸ್ಥೆ ನಡೀತಾ ಇದೆ ಅಂತ ನಮಗೆ ಒಂದು ಅಭಿಪ್ರಾಯ ಇದೆ. ಇದನ್ನ ಡಿ ಜಿ ಅವರ ಮಟ್ಟದಲ್ಲಿ, ಸ್ಟೇಟ್ ಲೆವೆಲ್ ಮಟ್ಟದಲ್ಲಿ ಆರ್ ಬಿ ಐದು ರೀಜನಲ್ ಗವರ್ನರ್ ಡೈರೆಕ್ಟರ್ ಇದ್ದಾರೆ, ಅವರು ಕೂಡ ನಾವು ಕೂಡ ಅದಕ್ಕೆ ಅವರ ಗಮನ ಕೂಡ ಇದ್ರ ಬಗ್ಗೆ ಸೆಳೀತೀವಿ.
ಸರ್, ಈ ಬ್ಯಾಂಕ್ನವ್ರ ವಿರುದ್ಧ ಏನು ಕ್ರಮ ಕೈಗೊಳ್ಳಕ್ಕೆ ಸರ್? ಅವ್ರು ನೋಡ್ತಾ ಇದ್ರೆ ಸುಧಾರಿಸ್ತಾನೆ ಇಲ್ಲ. ಈ ಸೆಕ್ಯೂರಿಟಿ ಕೆಲಸ ಮಾಡ್ಬೇಕಾದ್ರೆ ನೋಡಿದ್ರೆ ಜೆರಾಕ್ಸ್ ಮಾಡ್ಲಿಕ್ಕೆ ಹಚ್ತಾರೆ, ಬೇರೆ ಕಡೆ ನೋಡಿದ್ರೆ ಬೇರೆ ಬೇರೆ ಕೆಲಸಗಳನ್ನ ಕೊಟ್ಟಿರ್ತಾರೆ ಸರ್. ಅವರು ಅವ್ರದ್ದು ಇಂಟರ್ನಲ್
ಒಂದು ವೆದರ್ ಅವರು ಕ್ರಿಮಿನಲ್ ಪ್ರಕರಣದಲ್ಲಿ ನೇರವಾಗಿ ಇನ್ವಾಲ್ವ್ ಆಗಿದ್ರೆ ಪೊಲೀಸ್ ಇಲಾಖೆ ಅವ್ರ ಮೇಲೆ ಕ್ರಮ ತಗೊಳ್ತದೆ. ಬಟ್ ಅವರು ಇಲಾಖೆ ಅವರು ಎಸ್ ಬ್ಯಾಂಕ್ನ ಕೆಲಸದಲ್ಲಿ ಏನಾದ್ರು ನಿರ್ಲಕ್ಷ್ಯತೆ ನೋಡಿದ್ರೆ ಬ್ಯಾಂಕ್ನವರು ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಸೊ ಸ್ಟಾರ್ಟ್ ಮಾಡಿದಾಗ ಅದೇ ಹೇಳಿದೆ, ಯಾರು ಪ್ರಕರಣ ಏನು ತಂಡ ಯಾರು ತನಿಖೆಯಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನ ಖಂಡಿತವಾಗಿ ಇಲಾಖೆ ಅವ್ರಿಗೆ ಶ್ರಮವನ್ನು ಅಪ್ರಿಷಿಯೇಟ್ ಮಾಡುತ್ತೆ. ಮತ್ತು ಅವ್ರಿಗೆ ಇಲಾಖೆ ಮಟ್ಟದಿಂದ ಏನೇನು ಗೌರವ ಸಲ್ಲಬೇಕು ಎಲ್ಲವನ್ನು ನಾವು ಸಲ್ಲಿಸ್ತೀವಿ.
Because there are some people who deserve president.
Managuli ಸ್ಟೇಷನ್ಗೆ ಹೋದಾಗಲೂ ಕೂಡ ಅವ್ರಿಗೆ ಹೇಳಿದ್ವಿ ನಾವು, ಅದು ನಮ್ಮದು president medal, C M medal ಎಲ್ಲ ಒಂದು ಸರ್ಟನ್ ಅಕೇಶನ್ಸಲ್ಲಿ ಕೊಡ್ತಾರೆ.
Hmm
ಆ ಅಕೇಶನ್ ಬಂದಾಗ ಅದಕ್ಕೆ ಅದಕ್ಕೆ ಏನು ಸಲ್ಲಬೇಕಾದ ಗೌರವ ಸಿಗ್ತದೆ ಅದು ಸಿಗ್ತದೆ.
ಸರ್, ಈ ಚಡಚಣ ಕೇಸಲ್ಲಿ ಅರೆಸ್ಟ್ ಆದವ್ರ ಪಾತ್ರಗಳೇನು ಸರ್? ಇವ್ರು ಮೂರು ಜನ.
ಒಬ್ಬರು ವೆಪನ್ ಸಪ್ಲೈ ಮಾಡಿದವರು ಅಂತ ಇದೆ, ಇನ್ನು ಒಬ್ಬರು ಪಾತ್ರಧಾರಿ ಆರೋಪಿ ಬ್ಯಾಂಕ್ ದರೋಡೆಯಲ್ಲಿ ಭಾಗಿಯಾಗಿದ್ದಾನೆ, ಇನ್ನು ಉಳಿದವರು ಇನ್ನೊಂದಿಬ್ಬರು ಸಿಗಬೇಕು.
Maharashtra ಸರ್ಕಾರದಿಂದ you got police ಎಲ್ಲ ಸಹಕಾರ ತಮಗೆ ಸಿಗ್ತಾ, ಯಾಕಂದ್ರೆ ಇದು ಇಂಟರ್ State ಮಾಮಲ ಇದು ಐತಲ್ಲ.
Hundred percent. See, all all India service officers, I P S officers, they are all from same training.
Okay.
Same I P S officer ಕರ್ನಾಟಕದಲ್ಲಿ ಯಾರಿದ್ದಾರೆ, ಮಹಾರಾಷ್ಟ್ರದಲ್ಲೂ ಅದೇ I P S officers ಅಲ್ಲೂ ಇದ್ದಾರೆ. ಕೋಆರ್ಡಿನೇಷನ್ಗೆ ಏನು ಸಮಸ್ಯೆ ಇಲ್ಲ.
ಹ್ಮ್
ಅದೇ ಅದಕ್ಕೋಸ್ಕರನೇ ಇವರು ಜಿಲ್ಲಾ ಪೊಲೀಸ್ನವರಿಗೆ ಮಹಾರಾಷ್ಟ್ರ ಜಿಲ್ಲಾ ಅವ್ರ ನೇಬರಿಂಗ್ ಡಿಸ್ಟ್ರಿಕ್ಟ್ಸ್ ಏನಿದೆ ಅದ್ರ ಜೊತೆ ಕೂಡ ಕ್ರೈಮ್ ಮೀಟಿಂಗ್ಸ್ ಮಾಡಿ ಅಂತ ಅವ್ರಿಗೆ ನಿರ್ದೇಶನ ಕೂಡ ಕೊಟ್ಟಿದ್ದೇವೆ. ಈಗ ಈಗ ಅವರು ನೆಕ್ಸ್ಟ್ ಟೆನ್ ಫಿಫ್ಟೀನ್ ಡೇಸಲ್ಲಿ ಅನುಕೂಲ ನೋಡಿಕೊಂಡು ಈಗ crime meeting, neighbouring crime meeting ಕೂಡ ಮಾಡ್ತಿರ್ತಾರೆ.
ಸರ್, ಇದು ಬಿಟ್ಟು ತಾವು ಎಲ್ ಎಂಡ್ ಇದ್ದೀರಿ, ಬಿಗರ್ ರೆಸ್ಪಾನ್ಸಿಬಿಲಿಟಿ ಸರ್. ಹೇಟ್ ಸ್ಪೀಚ್ಗಳು ಕರ್ನಾಟಕದಲ್ಲಿ ಹೆಚ್ಚಾಗ್ತವೆ ಅಂತ ಅನ್ನೋದು ಬಹಳ ಮಾಹಿತಿ ಇದೆ. ಅದ್ರ ಮೇಲೆ ತಡೆಗಟ್ಟಲು ದಿನ ಬೆಳಗಾದ್ರೆ ಅದು ಹಿಂದೂ ಮುಸ್ಲಿಂ ವಿರುದ್ಧ ಅಂತ, ಸೋಷಿಯಲ್ ಮೀಡಿಯಾ ವಿರುದ್ಧ ಅದು ಅದು- ಅದನ್ನ ಕಂಟ್ರೋಲ್ ಮಾಡಕ್ಕೆ ಏನಾರೇ ತಮ್ಮ ಕಡೆ ಏನಾರ ಸರ್ಕಾರಕ್ಕೆ ಏನು ಗಮನಕ್ಕೆ ತಂತಾರೆ? What is that?
Supreme court ಅದು ಯಾಸಿನ್ ಅಬ್ದುಲ್ಲಾ ವರ್ಸಸ್ ಸ್ಟೇಟ್ ಅಂತ ಅದ್ರಲ್ಲಿ ಏನು ಹೇಳ್ತದೆ, ಹೇಟ್ ಸ್ಪೀಚ್ ಯಾರು ಮಾಡಿದ್ರು ಕೂಡ ಅದು ಇಮಿಡಿಯೇಟ್ ಆಗಿ ಕಾನೂನು ಕ್ರಮ ತಗೋಬೇಕು ಅಂತ ಹೇಳಿದೆ. ಅದೇ ರೀತಿ ನಾವು ನಮ್ಮ ಸ್ಟೇಟ್ ರಾಜ್ಯ ಮಟ್ಟದಿಂದ ಎಲ್ಲ ಅಧಿಕಾರಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದೀವಿ ನಾವು. ಹೇಟ್ ಸ್ಪೀಚ್ ಯಾರು ಮಾಡಿದ್ರು ಕೂಡ ಅದನ್ನು ಕಾನೂನುಬದ್ಧವಾಗಿ ಲೀಗಲ್ ಒಪಿನಿಯನ್ ತೊಗೋಬೇಕು, ತಗೊಂಡು ಅವ್ರದ್ದೇನಾದರೂ ಕಾನೂನು ಉಲ್ಲಂಘನೆ ಆಗಿದ್ರೆ ಇಮಿಡಿಯೇಟ್ ಎಫ್ I R ಮಾಡಿ ಮುಂದೆ ಕ್ರಮ ತಗೋಬೇಕು ಅಂತ ಹೇಳಿದ್ವಿ.
ಇಲ್ಲಿ ಆರೋಪ ಏನಾಗಿರ್ತದೆ ಸರ್, ಸಾಮಾನ್ಯ ಜನರು ಯಾವ್ದಾದ್ರು ಹೇಟ್ ಸ್ಪೀಚ್ ಇದ್ರೆ ಸುಮೋಟೋ ಹಾಕ್ತಾರೆ, ಅವ್ರಿಗೆ ಒಳಗೆ ಹಾಕ್ತಾರೆ. ಆದ್ರೆ ಒಂದು ಜವಾಬ್ದಾರಿ ಸ್ಥಾ- ಸ್ಥಾನದಲ್ಲಿದ್ದವರು, ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಇದ್ದವರು ಅವ್ರು ಹೇಳಿದ್ರೆ ಅಲ್ಲಿ ಅವ್ರಿಗೂ ಬಹಳ ಡಿಲೇ ಆಗ್ಬಿಡುತ್ತೆ, ಅವ್ರಿಗೆ ಯಾವ ಕಾನೂನು ಕ್ರಮ ಆಗುದಿಲ್ಲ ಅನ್ನೋದು ಆರೋಪ.
ಆ ಥರ ಆ ಥರ ಏನು ನನಗೆ ಅಭಿಪ್ರಾಯ ಬರಲಿಲ್ಲ. ಭಾಳಷ್ಟು ಕೇಸ್ಗಳು ಆಗಿದಾವೆ, ಕೆಲವೆಲ್ಲ ಹೈಕೋರ್ಟಲ್ಲಿ ಇದ್ದಾವೆ. ಹಂಗಾಗಿ ನೋಟಿಸ್ ಕೊಟ್ಟ ತಕ್ಷಣ ಹೈಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಅದು ಕಾನೂನು ಪ್ರಕ್ರಿಯೆ ಬಗ್ಗೆ ನಾನು ಅದ್ರ ಬಗ್ಗೆ ಬಹಿರಂಗವಾಗಿ ಮಾತಾಡೋಕ್ಕೆ ಆಗೋದಿಲ್ಲ. ಎಫ್ ಐ ಆರ್ ಮಾಡೋದು ಮತ್ತು ನೋಟಿಸ್ ಕೊಡೋದು ಪ್ರಕ್ರಿಯೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಇಲಾಖೆಯಿಂದ ಆಗಿದೆ.
ವೆಹಿಕಲ್ ಅಪಘಾತ ಆಗಿ ಸಿಕ್ಕಾಕೊಂಡು ಬೀಳುತ್ತೆ. ಆ ವೆಹಿಕಲ್ ನಿಂತ್ರ ನಾವು ಸುಮಾರು ಎಂಟುನೂರ ಎಂಬತ್ತೆಂಟು ಗ್ರಾಮ್ ಚಿನ್ನ ಮತ್ತೆ ಒಂದು ಲಕ್ಷ ಒಂದ್ ಸಾವಿರದ ಅರವತ್ತು ನಗದು ಹಣವನ್ನ ವಶಪಡಿಸ್ಕೊಂಡಿದ್ವಿ. ಆ ಹುರ್ಜಂತಿ ವಿಲೇಜ್ ಅನ್ನ ಸುಮಾರು ಎರಡು ದಿನಗಳ ಕಾಲ ನಾವು ರಾತ್ರಿ ಅಂತ ಹಿಡ್ಕೊಂಡು ಕಾರ್ಡನಿಂಗು ಸರ್ಚ್ ಆಪರೇಷನ್ಸ್ ಗಳನ್ನ ಕೈಗೊಂಡಾಗ ನಮಗೆ ಎರಡು ದಿನದಲ್ಲಿ, ಅಂದ್ರೆ ಒಂದು ಟೂ ಡೇಸ್ ಆದ್ಮೇಲೆ ಒಂದು ಪಾಲು ಬಿದ್ದಂತ ಮನೆಯಲ್ಲಿ ಒಂದು ಬ್ಯಾಗ್ ಸಿಗುತ್ತೆ. ಆ ಬ್ಯಾಗ್ ಅಲ್ಲಿ ಮೋಸ್ಟ್ ಪ್ರಾಬಬ್ಲಿ ಆ ಆರೋಪಿ ತಪ್ಪಿಸ್ಕೊಂಡು ಹುಲ್ಜಂತಿ ಊರನ್ನ ಊರಿಂತ್ರ ಅದನ್ನ ತಗೊಂಡು ಕ್ಯಾರಿ ಮಾಡಕ್ಕೆ ಕ್ಯಾರಿ ಮಾಡ್ಕೊಂಡು ಹೋಗಕ್ಕೆ ಆಗದೆ ಇರೋ ಕಾರಣಕ್ಕೋಸ್ಕರ ಅದನ್ನ ಪಾಲ್ ಬಿದ್ದ ಮನೆ ಮೇಲೇನೆ ಬಿಟ್ಟು ಹೋಗಿದ್ದಾನೆ ಅನ್ನೋದು ನಮ್ಮ ತನಿಖೆ ಅಂತ ಕಂಡು ಬರ್ತಾ ಇದೆ. ಅಲ್ಲಿ ಸಿಕ್ಕಿರುವಂತ ಬ್ಯಾಗ್ ಅಲ್ಲಿ ಆರು point six point five four K G ಚಿನ್ನಾಭರಣ ಮತ್ತೆ ನಲವತ್ತೊಂದು ಲಕ್ಷ ಮೂರ್ ಸಾವಿರ ನಗದು ಹಣ ಅಲ್ಲಿ ಸಿಗುತ್ತೆ. ತದನಂತರ ಊರಿನಲ್ಲಿದ್ದಂತ ಜನ ಆ ಕಾರನ್ನ ಬಿಟ್ಟು ಏನೋ ಆರೋಪಿ ಓಡ್ ಹೋಗಿರ್ತಾನೆ. ಆ ಊರಲ್ಲಿದ್ದಂತ ಜನ ಒಂದು ಗೊಬ್ಬರ ಚೀಲದಲ್ಲಿ ತುಂಬಿದಂತ ಏನು ಚಿನ್ನ ಮತ್ತೆ ವ- ದುಡ್ಡು ಇತ್ತು, ಅದು ಜನ ತಗೊಂಡಿದ್ರು. ಅದನ್ನ ಅವ್ರಿಗೆ ಹೋಗಿ ನಾವು ಇದು ಬ್ಯಾಂಕ್ ನಿಂತ ಈ ರೀತಿ ಕಳ್ತನ ಆಗಿ ಬಂದಿರೋದು, ಇದು ದರೋಡೆ ಆಗಿ ಬಂದಿರೋದು, ಆ ಹಿನ್ನೆಲೆಯಲ್ಲಿ ಅದನ್ನ ಯಾರ್ಯಾರು ತಗೊಂಡಿದಾರ ಮರಳಿಸಿ ಅಂತಂತೇಳಿ ಅವರನ್ನ ನಾವು ಮೀಟಿಂಗ್ ಮಾಡಿ ಹೇಳಿದಾಗ ನಮಗೆ ಆ ಹದಿನೈದು ಜನರಿಂದ one point five eight seven K G gold ಮತ್ತೆ ನಲವತ್ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರದ ಅರವತ್ತು ರೂಪಾಯಿ ಹಣವನ್ನ ವಾಪಸ್ ಕೊಟ್ಟಿರ್ತಾರೆ. ಸುಮಾರು ಆ, ಈ ಪ್ರಕರಣದಲ್ಲಿ ಈಗ ನಾಲ್ಕು ಜನ ಆರೋಪಿತರನ್ನ ನಾವು ಬಂಧಿಸಿದ್ದೀವಿ. ಅದರಲ್ಲಿ ಪ್ರಕರಣದಲ್ಲಿನೇ ಭಾಗಿಯಾದಂತ ಒಬ್ಬ ಪ್ರಮುಖ ಆರೋಪಿ ಈತ ಮಹಾರಾಷ್ಟ್ರ ಮೂಲದವನು, ಆತನನ್ನು ಕೂಡ ನಾವು ಬಂಧನ ಮಾಡಿದ್ದೀವಿ. ಅಫೆನ್ಸಿಗೆ ಯೂಸ್ ಮಾಡಿದಂತ ಒಂದು ಬೈಕು ಮತ್ತೆ ಆತನಿಂದ ಚಿನ್ನಾಭರಣವನ್ನ ಕೂಡ ರಿಕವರಿ ಮಾಡಿದೆ. ಅದನ್ನ ನಾವು ಅರೆಸ್ಟ್ ಮಾಡಿ ಪೊಲೀಸ್ ಕಸ್ಟಡಿಗೆ ತಗೊಂಡು ಮುಂದಿನ ತನಿಖೆಯನ್ನ ಕೈಗೊಳ್ಳಲಾಗ್ತಾ ಇದೆ. ಈ ಅಫೆನ್ಸ್ ಅಲ್ಲಿ ಇನ್ವಾಲ್ವ್ ಆದಂತ ಇನ್ನಿಬ್ಬರ ಆರೋಪಿತರು ಏನಿದ್ದಾರೆ ಅವರದ ಯಾರು ಏನು ಅನ್ನುವಂತ ಮಾಹಿತಿಯು ಕೂಡ ಪೊಲೀಸ್ ಇಲಾಖೆಗೆ ಗೊತ್ತಾಗಿದೆ. ಆದಷ್ಟು ಬೇಗ ಕೂಡ ಅವರನ್ನು ಕೂಡ ನಾವು ಪತ್ತೆ ಮಾಡ್ತೀವಿ. ಮತ್ತೆ ಈ ಪ್ರಕರಣದಲ್ಲಿ ಅವರೇನು ಬಂದೂಕನ್ನ ಯೂಸ್ ಮಾಡಿದ್ರು ಅದನ್ನ ನಾವು ತಾಂತ್ರಿಕ ತನಿಖೆ ಯಂತ್ರ ನಾವು ಕೈಗೊಂಡಾಗ ಇವರು ಜುಲೈ ತಿಂಗಳಲ್ಲಿ ಬಿಹಾರಕ್ಕೆ ಸಮಸ್ತಿಪುರ ಜಿಲ್ಲೆಗೆ ಹೋಗ್ಬಿಟ್ಟು ಅಲ್ಲಿ ಕಂಟ್ರಿ ಮೇಡ್ ವೆಪನ್ಸ್ ಗಳನ್ನ ದುಡ್ಡು ಕೊಟ್ಟು ತಗೊಂಡ್ಬಂದಿದ್ದಾರೆ. ಆ ಕಂಟ್ರಿ ಮೇಡ್ ವೆಪನ್ಸ್ ಗಳನ್ನ ಸಪ್ಲೈ ಮಾಡಿದಂತಹ ಮೂರು ಜನ ಆರೋಪಿತರನ್ನ ನಾವು ಬಿಹಾರದಿಂದ ಕರ್ಕೊಂಡು ಬಂದು ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಿ ಈ ಪ್ರಕರಣದಲ್ಲಿ ಅವ್ರನ್ನ ಜೈಲಿಗೆ ಕಳಿಸಲಾಗಿದೆ. ಒಟ್ಟು ಸುಮಾರು ಒಂಬತ್ತು point zero one K G ಬಂಗಾರ, ಎಂಬತ್ತಾರು ಲಕ್ಷ ಮೂವತ್ತೊಂದು ಸಾವಿರದ ಎರಡುನೂರ ಇಪ್ಪತ್ತು ರೂಪಾಯಿ ನಗದು ಈ ಪ್ರಕರಣದಲ್ಲಿ ವಶಪಡಿಸಿಕೊಳ್ಳಲಾಗಿದೆ. ಇನ್ನುಳಿದಂತ ಆರೋಪಿತರನ್ನ ಮತ್ತೆ ಇನ್ನುಳಿದಂತ ಮಾಲನ್ನ ಆದಷ್ಟು ಬೇಗ ನಾವು ಪತ್ತೆ ಮಾಡ್ತೀವಿ.
ಸರ್, ಇಲ್ಲಿ ಬ್ಯಾಂಕ್
ಒಂದು ಕಾರಲ್ಲಿ ಒಂದು ಆ, ಪಾಳು ಬಿದ್ದ ಮನೆಯಲ್ಲಿ ಒಂದು ಜನರಿಂತ್ರ ಮತ್ತು ಒಂದು ಆರೋಪಿ ಅಂತ ನಾಲ್ಕು ಹಂತಗಳಲ್ಲಿ ರಿಕವರಿ ಆಗಿದೆ.
ಒಟ್ಟು ದರೋಡೆಕೋರು ಎಷ್ಟಿದ್ರು ಸರ್? ಅದು ಮೂರ ಅಥವಾ ನಾಲ್ಕು?
ಮೂರು ಜನ. ಟೈಮಿಂಗ್ಸ್ ಅನ್ನ ಅಬ್ಸರ್ವೇಷನ್ ಮಾಡಿದ್ದಾರೆ. ನಾಲ್ಕೂವರೆಗೆ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಕ್ಲೋಸ್ ಆಗಬೇಕು. ಭಾಳ ಅಂದ್ರೆ ಕ್ಯೂ ಅಲ್ಲಿ ಇದ್ದವರು ಎಲ್ಲ ಕ್ಲಿಯರ್ ಆಗ್ಬೇಕಂದ್ರೆ ಐದು ಗಂಟೆ ಆಗಬೇಕು. ಸುಮಾರು ಆರೂವರೆವರೆಗೂ ಕೂಡ ಸಾರ್ವಜನಿಕರನ್ನ ಒಳಗಡೆ ಬಿಟ್ಕೊಂಡಿದ್ದಾರೆ. ಅಂದ್ರೆ ಅಕೌಂಟ್ ಓಪನ್ ಮಾಡಕ್ ಬಂದಿರ್ಬೋದು, ಲೋನ್ ಸ್ಯಾಂಕ್ಷನ್ ಆದವ್ರು ಬಂದಿರ್ಬೋದು. ಆ ರೀತಿಯಾಗಿ ಇದು ಸಿಕ್ಸ್ ತರ್ಟಿವರೆಗೂ ಸೆವೆನ್ ವರೆಗೂ ಕೂಡ ಆಪರೇಟ್ ಆಗ್ತಾ ಇರೋದ್ರಿಂದ ಆರೋಪಿ ಏನು ಇವರು ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನೋಡಿದಾಗ ಇವನು ಯಾವಾಗಲೂ ಕೂಡ ನಾಲ್ಕೂವರೆಗೆ ಬಂದಿದ್ದಾರೆ. ಸುಮಾರು ಆರೂವರೆವರೆಗೂ ಕೂಡ ಅಬ್ಸರ್ವೇಷನ್ ಮಾಡೋದು ಹೋಗೋದು ಮಾಡಿದ್ದಾರೆ. ಮುಂಚೆ ಬಂದಾಗ ಆರೋಪಿ ಅವತ್ತಿನ ದಿನ ಅಫೆನ್ಸ್ ದಿನ ಕೂಡ ನಾಲ್ಕೂವರೆಗೆ ಬಂದು ಬ್ಯಾಂಕ್ ಅಕೌಂಟ್ ಚಾನಲ್ ಅನ್ನ ಕೊಟ್ಟು ಓಪನ್ ಮಾಡಬೇಕು ಅಂತಂತೇಳಿ ಅಲ್ಲಿ ಸುಮಾರು ಎರಡು ಗಂಟೆವರೆಗೂ ಟೈಮ್ ಸ್ಪೆಂಡ್ ಮಾಡಿದ್ದಾನೆ. ಒಳಗಡೆ ಇದ್ದಂಥ ಜನ ಕಡಿಮೆ ಆದ್ಮೇಲೆ, ಎಂಪ್ಲಾಯೀಸ್ಗಳು ಕಡಿಮೆ ಆದ್ಮೇಲೆ, ಸೊ ಹೊರಗಡೆ ಇದ್ದಂಥ ತನ್ನ ಇನ್ನಿಬ್ಬ ಇನ್ನಿಬ್ಬರು ಏನು ಸಹಚರರಿದ್ರು ಅವ್ರನ್ನ ಒಳಗಡೆ ಕರ್ಸ್ಕೊತಾನೆ. ಒಳಗಡೆ ಇದ್ದಂಥ ಆರು ಜನ ಎಂಪ್ಲಾಯೀಸು ಮತ್ತೆ ನಾಲ್ಕು ಜನರನ್ನ ಒಳಗಡೆ ಕೂಡ ಹಾಕ್ಬಿಟ್ಟು ಸೊ ಅಲ್ಲಿದ್ದಂಥ ದುಡ್ಡು ಮತ್ತೆ ಒಡವೆಯನ್ನ ತಗೊಂಡು ಹೋಗ್ತಾರೆ.
ಸಮಯ ಮೀರಿ ಬ್ಯಾಂಕ್ ಕಾರ್ಯಾಚರಣೆ.